ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ Jeet Media Network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ Jeet Media Network YouTube ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಶನಿವಾರ ಬೆಳಗ್ಗೆ ಇದು ನಿಮಗೆ ಕಾಣಿಸಿದ್ರೆ ನಿಮ್ಮ ಕಷ್ಟಗಳು ಅಂತ್ಯವಾಗುವ ಸೂಚನೆ. ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸಲ್ಲಿ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಆಂಜನೇಯನ ಕೃಪೆ ಮತ್ತು ಆಶೀರ್ವಾದವನ್ನ ಪಡೆಯುವುದಕ್ಕೆ ಮರಿಬೇಡಿ. ಶನಿವಾರದಂದು ಇವುಗಳಲ್ಲಿ ಒಂದನ್ನ ನೀವು ನೋಡಿದ್ರೆ ಶನಿದೇವನ ಕೃಪೆ ನಿಮ್ಮ ಮೇಲೆ ಇದೆ ಅಂತ ಅರ್ಥ. ಅಲ್ಲದೆ ನಿಮ್ಮ ಒಳ್ಳೆಯ ಸಮಯ ಅತಿ ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ ಅಂತ ನಿಮಗೆ ಭಗವಂತನಿಂದ ದೊರೆಯುವ ಸೂಚನೆ ಇದಾಗಿದೆ. ಓಂ ಕೃಷ್ಣಾಂಗಾಯ ವಿದ್ಮಹೇ ರವಿಪುತ್ರಾಯ ಧೀಮಹಿ ತನ್ನೋ ಹಿ ಸೂರ್ಯ ಪ್ರಚೋದಯಾತ್. ಶನಿಗ್ರಹದ ಬಗ್ಗೆ ಅನೇಕ ಪುರಾಣಗಳಿವೆ. ಶನಿದೇವನನ್ನು ಸೂರ್ಯನ ಪುತ್ರ, ಕರ್ಮಫಲದಾತ ಅಂತ ಹೇಳಲಾಗಿದೆ. ಶನಿಗ್ರಹಗಳ ಬಗ್ಗೆ ಅನೇಕ ತಪ್ಪು ಕಲ್ಪನೆಗಳಿವೆ ಮತ್ತು ಅದಕ್ಕಾಗಿಯೇ ಇದನ್ನ ಕಷ್ಟ ಕೊಡುವವ, ಅಶುಭ ಮತ್ತು ನೋವು ನೀಡುವ ಗ್ರಹ ಎನ್ನುವ ತಪ್ಪು ಕಲ್ಪನೆಗಳಿವೆ. ಆದರೆ ಶನಿಯು ಅಶುಭ ಮತ್ತು ಮಾರಕವಲ್ಲ. ಆತ ಮನುಷ್ಯನ ಕರ್ಮಫಲಗಳನ್ನು ಅಳೆದು ತೂಗಿ ನ್ಯಾಯ ನೀಡುವ ಶುಭಗ್ರಹ. ಒಳ್ಳೆಯವರಿಗೆ ಒಳ್ಳೆಯವ, ಕೆಟ್ಟವರಿಗೆ ಇನ್ನೂ ಕೆಟ್ಟವ. ಆದ್ರಿಂದಲೇ ಅವನು ಶತ್ರುವಲ್ಲ, ಮಿತ್ರ ಮತ್ತು ಮೋಕ್ಷವನ್ನು ಕೊಡುವವನು ಶನಿದೇವನೊಬ್ಬನೇ. ಶನಿಯು ಪ್ರಕೃತಿಯಲ್ಲಿ ಸಮತೋಲನವನ್ನು ಸೃಷ್ಟಿಸುತ್ತದೆ ಎಂಬುದು ಸತ್ಯ ಮತ್ತು ಪ್ರತಿ ಜೀವಿಗಳಿಗೂ ನ್ಯಾಯಯುತ ತೀರ್ಪು ನೀಡುತ್ತಾನೆ. ಅನಗತ್ಯ ಅಸಮಾನತೆ ಮತ್ತು ಅಸ್ವಾಭಾವಿಕ ಸಾಮರ್ಥ್ಯಗಳನ್ನು ಹೊಂದಿರುವವರನ್ನು ಮಾತ್ರ ಶನಿ ಶಿಕ್ಷಿಸುತ್ತಾನೆ. ಶನಿದೇವನಿಗೆ ಜೂಜು, ಮದ್ಯಪಾನ, ಬಡ್ಡಿ ಮತ್ತು ವ್ಯಭಿಚಾರ, ವಿನಾಕಾರಣ ಹರಟೆ ಹೊಡೆಯುವುದು, ಅಮಾಯಕರಿಗೆ ಕಿರುಕುಳ ನೀಡುವುದು, ಅವರ ಬೆನ್ನ ಹಿಂದೆ ಏನಾದರೂ ಪಿತೂರಿ ಮಾಡುವುದು, ಚಿಕ್ಕಪ್ಪ, ಚಿಕ್ಕಮ್ಮ, ಪೋಷಕರು, ಸೇವಕರು ಮತ್ತು ಗುರುಗಳನ್ನ ನಿಂದಿಸುವುದು ಶನಿದೇವನಿಗೆ ಇಷ್ಟವಿಲ್ಲ. ಇಂಥ ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾದ್ರೆ ಶನಿದೇವನಿಂದ ಶಿಕ್ಷೆ ತಪ್ಪಿದ್ದಲ್ಲ.
ದೇವರನ್ನು ನಿಂದಿಸುವುದು, ಹಲ್ಲುಗಳನ್ನು ಕೊಳಕು ಇಟ್ಟುಕೊಳ್ಳುವುದು, ಪಕ್ಷಿಗಳನ್ನು ಕೊಲ್ಲುವುದು ಮತ್ತು ಕಾಗೆಗಳನ್ನು ಹಿಂಸಿಸುವುದು ಶನಿದೇವನಿಗೆ ಇಷ್ಟವಿಲ್ಲ. ಶನಿದೇವರು ನ್ಯಾಯವನ್ನು ತುಂಬಾ ಇಷ್ಟಪಡ್ತಾರೆ. ಅವರು ಪ್ರಾಮಾಣಿಕರನ್ನು ಎಂದಿಗೂ ನೋಯಿಸೋದಿಲ್ಲ. ಶನಿದೇವನು ಇತರರನ್ನು ಮೋಸ ಮಾಡುವವರಿಗೆ ಎಂತಹ ಶಿಕ್ಷೆಯನ್ನು ನೀಡುತ್ತಾನೆ ಎಂದರೆ ಅವರು ಜೀವನದಲ್ಲಿ ಅನುಭವಿಸಿದ ಸಂತೋಷಕ್ಕಿಂತ ಅನೇಕ ಪಟ್ಟು ಹೆಚ್ಚು ದುಃಖವನ್ನ ಅನುಭವಿಸಬೇಕಾಗತ್ತೆ. ಶನಿದೇವನು ಸಾವಿನ ಪ್ರಪಂಚದ ಏಕೈಕ ಅಧಿಪತಿಯಾಗಿದ್ದು ಸಮಯ ಬಂದಾಗ ಅವನ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳ ಆಧಾರದ ಮೇಲೆ ಖಂಡಿತವಾಗಿಯೂ ಶಿಕ್ಷಿಸುತ್ತಾನೆ. ಶನಿದೇವ ಯಾರನ್ನೂ ಕ್ಷಮಿಸೋದಿಲ್ಲ. ಅದಕ್ಕಾಗಿಯೇ ಎಲ್ಲರೂ ಶನಿದೇವರಿಗೆ ಹೆದರ್ತಾರೆ. ಈ ಕಾರಣಕ್ಕಾಗಿ ದುಷ್ಟರು ಶನಿಯನ್ನ ಕ್ರೂರ ಅಂತ ಕರೀತಾರೆ. ಶನಿವಾರ ನ್ಯಾಯದ ದೇವರು ಶನಿದೇವನ ದಿನ. ನೀವು ಶನಿವಾರ ಬೆಳಗ್ಗೆ ಈ ಯಾವುದನ್ನಾದ್ರೂ ನೋಡಿದ್ರೆ ಶನಿದೇವರ ಕೃಪೆ ನಿಮ್ಮೊಂದಿಗಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವಂತಹ ತೊಂದರೆಗಳು ಈಗ ಕೊನೆಗೊಳ್ಳುತ್ತಿವೆ ಅಂತ ಅರ್ಥ. ಆದ್ರಿಂದ ನೀವು ಶನಿವಾರದಂದು ಈ ವಿಷಯಗಳನ್ನ ನೋಡಿದ ತಕ್ಷಣ ನೀವು ಶನಿದೇವರನ್ನ ಧ್ಯಾನಿಸಬೇಕು ಮತ್ತು ಸಂಜೆ ಸಮಯದಲ್ಲಿ ಖಂಡಿತವಾಗಿ ಶನಿ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಎಣ್ಣೆ ದೀಪವನ್ನ ಬೆಳಗಿಸ್ಬೇಕು. ಶನಿದೇವನ ಕೃಪೆಯಿಂದ ನಿಮ್ಮ ಎಲ್ಲಾ ದುಃಖಗಳು ದೂರವಾಗುತ್ತವೆ. ಹಾಗಾದ್ರೆ ಶನಿವಾರದಂದು ಯಾವ ವಿಷಯಗಳನ್ನ ನೋಡೋದು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದು ಶನಿವಾರ ಭಿಕ್ಷುಕ. ಭಿಕ್ಷುಕರು ಅಥವಾ ನಿರ್ಗತಿಕರು ನಿಮ್ಮ ಬಳಿಗೆ ಬಂದ್ರೆ ಅಥವಾ ಶನಿವಾರದಂದು ಬೆಳಗ್ಗೆ ಕಾಣಿಸ್ಕೊಂಡ್ರೆ ಅದು ಒಳ್ಳೆಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದು ಸಂಭವಿಸಿದಲ್ಲಿ ನೀವು ಅವರಿಗೆ ಸಹಾಯ ಮಾಡಬೇಕು. ಇದರಿಂದ ಶನಿದೇವನು ಸಂತುಷ್ಟನಾಗ್ತಾನೆ. ಎರಡನೇದಾಗಿ ಬೀದಿ ಸ್ವಚ್ಛಗೊಳಿಸುವಂತಹ ಸಿಬ್ಬಂದಿ. ಶನಿವಾರ ಮುಂಜಾನೆ ಇವರ ದರ್ಶನ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಕೆಲಸದ ಕಾರ್ಮಿಕರಿದ್ರೆ ಶನಿವಾರ ನೀವವರಿಗೆ ಸ್ವಲ್ಪ ಹಣವನ್ನ ನೀಡಬೇಕು. ಇದರಿಂದ ನಿಮ್ಮ ಸಂಪತ್ತು ವೃದ್ಧಿಯಾಗುತ್ತೆ. ಮೂರನೇದಾಗಿ ಶನಿವಾರದಂದು ಕಪ್ಪು ನಾಯಿಗಳನ್ನ ನೋಡೋದು ಕೂಡ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಶನಿವಾರದಂದು ಶನಿ ದೇವಸ್ಥಾನದ ಬಳಿ ಕಪ್ಪು ನಾಯಿ ಕಾಣಿಸ್ಕೊಂಡ್ರೆ ಖಂಡಿತವಾಗಿಯೂ ಅದಕ್ಕೆ ರೊಟ್ಟಿ ತಿನ್ನಿಸಿ. ಹೀಗೆ ಮಾಡೋದ್ರಿಂದ ಶನಿದೇವನ ವಿಶೇಷ ಆಶೀರ್ವಾದ ಸಿಗುತ್ತೆ. ನಾಲ್ಕನೇ ವಿಷಯ ಕಾಗೆ. ಶನಿವಾರದಂದು ಮನೆಯ ಅಂಗಳದಲ್ಲಿ ಕರಿಕಾಗೆ ನೀರ್ ಕುಡಿಯೋದನ್ನ ನೋಡೋದು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಇದು ಸಂಭವಿಸಿದಲ್ಲಿ ನೀವು ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳನ್ನ ಪಡೆಯಲಿದ್ದೀರಿ.
ಶನಿವಾರದಂದು ಕಾಗೆ ನಿಮ್ಮ ಮನೆಗೆ ಬಂದು ಕುಳಿತ್ರೆ ಶುಭ ಸೂಚನೆ. ಆದ್ರೆ ಶನಿವಾರದಂದು ಕಾಗೆ ಬಂದು ನಿಮ್ಮ ತಲೆಯನ್ನ ಕುಕ್ಕಿದ್ರೆ ಅದು ಅಶುಭ ಸಂಕೇತ. ಇದರಿಂದ ಶನಿದೇವರು ನಿಮ್ಮ ಮೇಲೆ ಕೋಪಗೊಂಡಿದ್ದಾರೆ ಅನ್ನೋದನ್ನ ತೋರಿಸುತ್ತೆ. ಆದ್ರಿಂದ ನೀವು ಶನಿ ದೇವಸ್ಥಾನಕ್ಕೆ ಹೋಗಿ ಶನಿದೇವನಲ್ಲಿ ಕ್ಷಮೆ ಕೇಳಬೇಕು. ಐದನೆಯ ವಿಷಯ, ಕಪ್ಪು ಹಸುವಿನ ದರ್ಶನ. ನೀವು ಶನಿವಾರದಂದು ಪ್ರಮುಖ ಕೆಲಸಕ್ಕೆ ಅಂತ ಹೋಗ್ತಿರುವಾಗ ಮತ್ತು ದಾರಿಯಲ್ಲಿ ಕಪ್ಪು ಹಸುವನ್ನ ನೋಡಿದ್ರೆ ನೀವು ಖಂಡಿತವಾಗಿಯೂ ಆ ಕೆಲಸದಲ್ಲಿ ಯಶಸ್ವಿಯಾಗ್ತೀರಿ. ಶನಿವಾರದಂದು ನಿಮ್ಮ ಬಾಗಿಲಿಗೆ ಕಪ್ಪು ಹಸುವಿನ ಆಗಮನವು ಶುಭ ಸಂಕೇತವಾಗಿದೆ ಅಂತ ನಂಬಲಾಗಿದೆ. ನಿಮ್ಮ ತೊಂದರೆಗಳಿಂದ ನೀವು ಪರಿಹಾರವನ್ನ ಪಡೆಯಲಿದ್ದೀರಿ ಅಂತ ಅರ್ಥ. ಶನಿವಾರದಂದು ಕಪ್ಪು ಹಸುವನ್ನ ಪೂಜಿಸೋದಕ್ಕೆ ಮರಿಬೇಡಿ ಮತ್ತು ಸಾಧ್ಯವಾದ್ರೆ ಕಪ್ಪು ಹಸುವನ್ನು ಕೂಡ ದಾನ ಮಾಡಿ. ಇದರಿಂದ ನಿಮ್ಮ ಆಸೆ ಖಂಡಿತವಾಗಿಯೂ ಈಡೇರುತ್ತೆ. ಆರನೇ ವಿಷಯ, ಅರಳಿ ಮರ. ನೀವು ಶನಿವಾರ ಯಾವ್ದಾದ್ರೂ ಕೆಲ್ಸಕ್ಕೆ ಹೋಗ್ತಿದ್ರೆ ಮತ್ತು ನಿಮ್ಮ ಮಾರ್ಗವು ಅರಳಿ ಮರದ ಬಳಿ ಹಾದು ಹೋಗ್ತಾ ಇದ್ರೆ ಮತ್ತು ನೀವು ಅರಳಿ ಮರವನ್ನ ನೋಡಿದ್ರೆ ನಿಮ್ಮ ದಿನ ಖಂಡಿತವಾಗಿಯೂ ಮಂಗಳಕರವಾಗಿರುತ್ತೆ. ಈ ಕೆಲಸದಲ್ಲಿ ಯಶಸ್ಸು ಪಡೆಯುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಏಳನೇ ವಿಷಯ, ಕುದುರೆಯ ಲಾಳ. ಶನಿವಾರದಂದು ರಸ್ತೆಯ ಮೇಲೆ ಕುದುರೆ ಲಾಳ ಬಿದ್ದಿರೋದನ್ನ ನೀವು ನೋಡಿದ್ರೆ ಆ ಲಾಳವನ್ನ ನಿಮ್ಮ ಮುಖ್ಯ ಬಾಗಿಲಿಗೆ ನೇತಾಕಿ. ಇದು ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನಡೀತಾ ಇರುವಂತಹ ಎಲ್ಲಾ ರೀತಿಯ ಸಮಸ್ಯೆಗಳನ್ನ ಕೊನೆಗೊಳಿಸುತ್ತೆ.